ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಿಯರ, ದೇವರು ನಮಗೆ ಹೊಸ ವರ್ಷವನ್ನು ಕರುಣಿಸಿದ್ದಾರೆ. ಕಳೆದ ಇಡೀ ವರ್ಷ ಆತನು ನಮ್ಮ ಜೊತೆಗಿದ್ದು ಕಾಯ್ದು ಕಾಪಾಡಿದ್ದಾನೆ ಹಾಗೂ ಈ ಹೊಸ ವರ್ಷವನ್ನು ನೋಡುವ ಭಾಗ್ಯವನ್ನು ಕರುಣಿಸಿದ್ದಾನೆ. ಈ ವರ್ಷವಿಡೀ ನಾವು ಆತನೊಂದಿಗೆ ಇರಬೇಕು ಎಂಬುದು ಆತನ ಆಸೆಯಾಗಿದೆ. ನನ್ನೊಂದಿಗೆ ಒಂದಾಗಿರಿ, ಹೇಗೆ ಬಳ್ಳಿ ಪಂಟಿಯೊಂದಿಗೆ ಒಂದಾಗಿರ್ತದೆ ಹಾಗೆ ನೀವು ನನ್ನೊಡನೆ ಒಂದಾಗಿರಿ ಅಂತ ಯೇಸು ನಮಗೆ ಹೇಳಿದ್ದಾರೆ. ಆಗ ನೀವು ಯಥೇಚ್ಛವಾಗಿ ಫಲ ನೀಡುವಿರಿ. ಯಥೇಚ್ಛವಾದ ಫಲ ನೀಡುವಂಥ ಬಾಳಿಗಾಗಿ ಯೇಸು ನಮಗೆ ಕರೆ ನೀಡಿದ್ದಾರೆ. ಈ ದೇವರನ್ನು ನಾವು ಆರಾಧಿಸೋಣ. ದೇವ, ನಾನು ನಿನ್ನ ಜೊತೆ ಇರಬೇಕು, ನಿನ್ನ ಕೃಪೆಯಲ್ಲಿ ಇರಬೇಕು, ನಿನ್ನ ಆಶೀರ್ವಾದಗಳಲ್ಲಿ ಇರಬೇಕು, ನಿನ್ನ ಪವಿತ್ರತೆಯಲ್ಲಿ ಇರಬೇಕು ಎಂಬ ಆಶೆಯನ್ನು ಆತನಿಗೆ ವ್ಯಕ್ತಪಡಿಸೋಣ. ನಮ್ಮ ಆರಾಧನೆಯ ಆಶೆಯನ್ನು ಆತನಿಗೆ ವ್ಯಕ್ತಪಡಿಸೋಣ. ನಮ್ಮ ಪೂರ್ಣ ಮನಸ್ಸಿನಿಂದ, ನಮ್ಮ ಪೂರ್ಣ ಶಕ್ತಿಯಿಂದ, ನಮ್ಮ ಪೂರ್ಣ ಹೃದಯದಿಂದ ಆತನನ್ನು ಆರಾಧಿಸೋಣ. Priya Yesuve Ninna Darushanakagi ಬರುವೆ ಸನ್ನಿಧಿಗೆ, ಆರಾಧನೆ ಸ್ತುತಿ ಸ್ತೋತ್ರವು ದೇವನೇ ಸಲ್ಲಿಸುವೆ. ಆರಾಧನೆ ಸ್ತುತಿ ಸ್ತೋತ್ರವು ದೇವನೇ ಸಲ್ಲಿಸುವೆ. Priya Yesuve Ninna Darushanakagi ಬರುವೆ ಸನ್ನಿಧಿಗೆ, ಆರಾಧನೆ
ಸ್ತುತಿ
ಸ್ತೋತ್ರವು ದೇವನೇ ಸಲ್ಲಿಸುವೆ. ಆರಾಧನೆ ಆರಾಧನೆ ಆರಾಧನೆ, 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 ಆರಾಧನೆ ನನ್ನ ಪ್ರಿಯ ಯೇಸುವಿಗೆ, ಪವಿತ್ರಾತ್ಮ ದೇವರಿಗೆ, ನನ್ನ ಪ್ರಿಯ ಯೇಸುವಿಗೆ, ಪವಿತ್ರಾತ್ಮ ದೇವರಿಗೆ. ಈ ದಿನದ ಪ್ರತಿಯೊಂದು ಕ್ಷಣವೂ ನಿನ್ನ ನೆನಪಲ್ಲೇ ಕಳೆಯಬೇಕು. ಈ ದಿನದ ಪ್ರತಿಯೊಂದು ಕ್ಷಣವೂ ನಿನ್ನ ನೆನಪಲ್ಲೇ ಕಳೆಯಬೇಕು. ನನ್ನ ಬಾಯ ಮಾತು ಎಲ್ಲ ನೊಂದ ಮನವನ್ನು ಸಂತೈಸಬೇಕು. ನನ್ನ ಬಾಯ ಮಾತು ಎಲ್ಲ ನೊಂದ ಮನವನ್ನು ಸಂತೈಸಬೇಕು. ಈ ದಿನದ ಪ್ರತಿಯೊಂದು ಕ್ಷಣವೂ ನಿನ್ನ ನೆನಪಲ್ಲೇ ಕಳೆಯಬೇಕು. ನನ್ನ ಬಾಯ ಮಾತು ಎಲ್ಲ ನೊಂದ ಮನವನ್ನು ಸಂತೈಸಬೇಕು. ಆರಾಧನೆ, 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 ಆರಾಧನೆ ನನ್ನ ಪ್ರಿಯ ಪವಿತ್ರಾತ್ಮ ದೇವರಿಗೆ, ನನ್ನ ಪ್ರಿಯ ಯೇಸುವಿಗೆ, ಪವಿತ್ರಾತ್ಮ ದೇವರಿಗೆ. ನನ್ನ ಆಸೆ ಬಯಕೆ ಎಲ್ಲ ನಿನ್ನ ಹೃದಯದ ಮಿಡಿತವಾಗಲಿ. ನಿನ್ನ ಆಸೆ ಬಯಕೆ ಎಲ್ಲ ನನ್ನ ಹೃದಯದ ಮಿಡಿತವಾಗಲಿ. ನನ್ನ ಜೀವ ಕಾಲವೆಲ್ಲ ಜಪವೀರನೆಂದೇ ಇರಲಿ. ನನ್ನ ಜೀವ ಕಾಲವೆಲ್ಲ ಜಪವೀರ ನೆಂದೇ ಇರಲಿ. ನಿನ್ನ ಆಸೆ ಬಯಕೆ ಎಲ್ಲ ನನ್ನ ಹೃದಯದ ಮಿಡಿತವಾಗಲಿ. ನಿನ್ನ ಆಸೆ ಬಯಕೆ ಎಲ್ಲ ನನ್ನ ಹೃದಯದ ಮಿಡಿತವಾಗಲಿ. ನನ್ನ ಜೀವ ಕಾಲವೆಲ್ಲ ಜಪವೀರನೆಂದೇ ಇರಲಿ. ನನ್ನ ಜೀವ ಕಾಲವೆಲ್ಲ ಜಪ ವೀರ ನಿಂದೇ ಇರಲಿ. ಆರಾಧನೆ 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 ನನ್ನ ಪ್ರಿಯ ಯೇಸುವಿಗೆ, ಪವಿತ್ರಾತ್ಮ ದೇವರಿಗೆ, ನನ್ನ ಪ್ರಿಯ ಯೇಸುವಿಗೆ, ಪವಿತ್ರಾತ್ಮ ದೇವರಿಗೆ. Priya Yesuve,
Priya Yesuve Ninna Darushanakagi ಬರುವೆ ಸನ್ನಿಧಿಗೆ. ಆರಾಧನೆ ಸ್ತುತಿ ಸ್ತೋತ್ರವು ದೇವನೇ ಸಲ್ಲಿಸುವೆ.
ಆರಾಧನೆ ಸ್ತುತಿ ಸ್ತೋತ್ರವು ದೇವನೇ ಸಲ್ಲಿಸುವೆ. Priya Yesuve,
Priya Yesuve Ninna Darushanakagi
ಬರುವೆ ಸನ್ನಿಧಿಗೆ. ಆರಾಧನೆ ಸ್ತುತಿ ಸ್ತೋತ್ರವು ದೇವನೇ ಸಲ್ಲಿಸುವೆ. ಆರಾಧನೆ ಸ್ತುತಿ ಸ್ತೋತ್ರವು ದೇವನೇ ಸಲ್ಲಿಸುವೆ. ದೇವನೇ, ದೇವನೇ ಸಲ್ಲಿಸುವೆ. ದೇವನೇ ಸಲ್ಲಿಸುವೆ. Hallelujah, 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 ರುಷುರ್ನರಿಯಾ. ರುಷುರ್ನರಿಯಾ. ರು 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 ರು. Hallelujah, hallelujah. Sing the praise. Hallelujah. Ru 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 ru. Ru shugurnariya ra. Ru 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 ru. Ru shugurnariya ರೂ ರು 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 ರು. ಈ ದಿನದ
ಈ
ಈ ದಿನದ ಪ್ರತಿಯೊಂದು ಕ್ಷಣವೂ ನಿನ್ನ ನೆನಪಲ್ಲೇ ಕಳೆಯಬೇಕು. ಈ ದಿನದ ಪ್ರತಿಯೊಂದು ಕ್ಷಣವೂ ನಿನ್ನ ನೆನಪಲ್ಲೇ ಕಳೆಯಬೇಕು. ನನ್ನ ಬಾಯ ಮಾತು ಎಲ್ಲ ನೊಂದ ಮನವನ್ನು ಸಂತೈಸಬೇಕು. ನನ್ನ ಬಾಯ ಮಾತು ಎಲ್ಲ ನೊಂದ ಮನವನ್ನು ಸಂತೈಸಬೇಕು. ಸಿಂಗಿದಿನ
ಈ ದಿನದ ಪ್ರತಿಯೊಂದು ಕ್ಷಣವೂ ನಿನ್ನ ನೆನಪಲ್ಲೇ ಕಳೆಯಬೇಕು. ಈ ದಿನದ ಪ್ರತಿಯೊಂದು ಕ್ಷಣವೂ ನಿನ್ನ ನೆನಪಲ್ಲೇ ಕಳೆಯಬೇಕು.
ನನ್ನ ಬಾಯ ಮಾತು ಎಲ್ಲ ನೊಂದ ಮನವನ್ನು ಸಂತೈಸಬೇಕು. ನನ್ನ ಬಾಯ ಮಾತು ಎಲ್ಲ ನೊಂದ ಮನವನ್ನು ಸಂತೈಸಬೇಕು. ಪ್ರಿಯರೇ, ನಮ್ಮ ಬಾಯ ಮಾತಿಗೆ ದೇವರೊಂದು ಅಭಿಷೇಕವನ್ನು ಕೊಟ್ಟಿದ್ದಾರೆ. ಯಾರಿಗೆ ನಾವು ದೇವರ ನಾಮದಲ್ಲಿ ಗುಣ ಆಗು ಅಂತ ಹೇಳ್ತೇವೆ, ಆವಾಗ ಆ ವ್ಯಕ್ತಿ ಗುಣ ಆಗುವಂಥ ಶಕ್ತಿಯನ್ನು ನಮ್ಮ ಬಾಯ ಮಾತಿಗೆ ದೇವರು ಕೊಟ್ಟಿದ್ದಾರೆ. ಎಲ್ಲಿ ಜಗಳವಿದೆ ಅಲ್ಲಿ ಸಮಾಧಾನ ಆಗಲಿ ಅಂತ ನಮ್ಮ ಬಾಯಿಂದ ನುಡಿಯುವಾಗ ಅಲ್ಲಿ ಸಮಾಧಾನ ಆಗುವಂಥ ಅಂತ ಅಭಿಷೇಕದ ಮಾತುಗಳನ್ನು ದೇವರು ನಮ್ಮ ಬಾಯಲ್ಲಿಟ್ಟಿದ್ದಾರೆ.
ಎಲ್ಲೆಲ್ಲ ಸಮಸ್ಯೆಗಳಿವೆ, ಆ ಸಮಸ್ಯೆಗಳನ್ನು ನೋಡಿ ಶೈತಾನನೇ ಬಿಟ್ಟು ತೊಲಗು ಅಂತ ಹೇಳುವಾಗ ಆ ಬಾಯಿಯ ಮಾತಿನ ಮೂಲಕ ಶೈತಾನ ಕಾರ್ಯಗಳು ಅಲ್ಲಿ ಲಯವಾಗುವಷ್ಟು ಅಭಿಷೇಕವನ್ನು, ಅಷ್ಟು ಶಕ್ತಿಯನ್ನು ದೇವರು ನಮ್ಮ ಮಾತಿಗೆ ಕರುಣಿಸಿದ್ದಾರೆ. ಪ್ರಿಯರೇ, ಮಾತುಗಳಿಗೆ ದೇವರ ಅದೆಂಥ ಶಕ್ತಿಯನ್ನು ಕೊಟ್ಟಿದ್ದಾರೆ. ಆದಿಯಲ್ಲಿ ಎಲ್ಲವೂ ಬರಿದಾಗಿರುವಾಗ ದೇವರು ತನ್ನ ಮಾತನ್ನು ನುಡಿದರು. ಹಾಗೂ ಆತನು ಹೇಗೆ ಮಾತುಗಳನ್ನು ನುಡಿದನೋ ಅಂಥದ್ದೇ ಅಲ್ಲಿ ನೆರವೇರಿತು. ಯೇಸು ದೇವರ ವಾಕ್ಯ. ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯ ದೇವರೊಂದಿಗಿತ್ತು, ವಾಕ್ಯ ಮನುಷ್ಯ ರೂಪವನ್ನು ತಾಳಿ ನಮ್ಮ ನಡುವೆ ಬಂದರು. ಮಾತು, ವಾಕ್ಯ, ದೇವರ ವಾಕ್ಯ. ಈ ಹೊಸ ವರ್ಷದಲ್ಲಿ ಪ್ರಿಯರೇ, ನನಗೆ ಮತ್ತು ನಿಮಗೆ ಒಂದು ಜವಾಬ್ದಾರಿ ಇದೆ. ಅದು ನಮ್ಮ ಮಾತುಗಳು ಇನ್ನೊಬ್ಬರಿಗೆ ಆಶೀರ್ವಾದವಾಗುವಂಥದ್ದು. ಪ್ರಿಯರೇ, ನಮ್ಮ ಮಾತುಗಳ ಮೂಲಕ ಜನರ ನೋವು ದೂರವಾಗಬೇಕು. ನಮ್ಮ ಮಾತುಗಳ ಮೂಲಕ ನೊಂದ ಮನಗಳು ಅವು ಗುಣ ಹೊಂದಬೇಕು, ನೊಂದ ಶರೀರಗಳು ಗುಣ ಹೊಂದಬೇಕು, ನೊಂದ ಹೃದಯಗಳು ಗುಣ ಹೊಂದಬೇಕು, ನೊಂದ ಕುಟುಂಬಗಳು ಗುಣ ಹೊಂದಬೇಕು, ನೊಂದ ಮದುವೆಗಳು ಗುಣ ಹೊಂದಬೇಕು, ನೊಂದ ಸಂಬಂಧಗಳು ಗುಣ ಹೊಂದಬೇಕು. ಪ್ರಿಯರೇ, ಇದೆಲ್ಲವಾಗುವುದು ನಾವು ನಮ್ಮನ್ನು ದೇವರ ಮಾತುಗಳಿಗೆ ಸಮರ್ಪಿಸುವಾಗ. ದೇವರ ಮಾತುಗಳನ್ನು ನಾವು ನಮ್ಮ ಜೀವನದಲ್ಲಿ ನಡೆಯಲು ಶುರು ಮಾಡುವಾಗ ದೇವರು ನಮ್ಮ ಬಾಯ ಮಾತಿಗೆ ಒಂದು ಅಭಿಷೇಕವನ್ನು ಇಡುತ್ತಾರೆ. ಯೇಸು ಹೇಳಿದರು, ನನ್ನ ನಾಮದಲ್ಲಿ ನೀವು ಶುಭ ಸಂದೇಶವನ್ನು ಬೋಧಿಸಿರಿ, ರೋಗಿಗಳನ್ನು ಗುಣಪಡಿಸಿರಿ, ದೆವ್ವಗಳನ್ನು ಬಿಡಿಸಿರಿ, ನಾನು ನಿಮ್ಮ ಜೊತೆ ಇದ್ದೇನೆ. ಓ, ಅದೆಂಥ ಶಕ್ತಿಯನ್ನು ದೇವರು ನಮಗೆ ಕೊಟ್ಟಿದ್ದಾರೆ. ಹಾಗೂ ನಾವು ಎಂಥ ಹೀನವಾದ ಶಕ್ತಿ ಇಲ್ಲದ ಜೀವನವನ್ನು ನಡೆಸ್ತೇವೆ. ನಮ್ಮ ಮಾತುಗಳು ಗುಣಪಡಿಸುವ ಬದಲು ನಮ್ಮ ಮಾತುಗಳನ್ನು ನಾವು ಇನ್ನೊಬ್ಬರನ್ನು ಬೈಯಲು, ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡಲು, ಗುಣಪಡಿಸುವ ಬದಲು ರೋಗಗ್ರಸ್ತನನ್ನಾಗಿ ಮಾಡಲು ನಾವು ಬಳಸ್ತೇವಲ್ಲ. ನಾವು ದೇವರಲ್ಲಿ ಕ್ಷಮೆ ಯಾಚಿಸೋಣ. ಹಾಗೂ ಈ ಹೊಸ ವರ್ಷದಂದು ನಾವೊಂದು ನಿರ್ಧಾರವನ್ನು ಮಾಡೋಣ. ದೇವ, ನಾನು ನನ್ನ ಮಾತುಗಳ ಮೂಲಕ ನಿನ್ನ ಜನರನ್ನು ಗುಣಪಡಿಸುತ್ತೇನೆ. ನನ್ನ ಮಾತುಗಳ ಮೂಲಕ ನಿನ್ನ ಜನರನ್ನು ನಿನ್ನ ಪಾದ ಬಳಿಗೆ ಕರೆತರ್ತೇನೆ. ನನ್ನ ಮಾತುಗಳ ಮೂಲಕ ಜನರಿಗೆ ನಿನ್ನ ಪ್ರೀತಿಯನ್ನು ಉಣಬಡಿಸುತ್ತೇನೆ. ನನ್ನ ಮಾತುಗಳ ಮೂಲಕ ಜನರು ನಿನ್ನ ಕ್ಷಮೆಯನ್ನು, ನಿನ್ನ ಕೃಪೆಯನ್ನು, ನಿನ್ನ ಆಶೀರ್ವಾದಗಳನ್ನು ಅನುಭವಿಸುವಂತೆ ನಾನು ಮಾಡುತ್ತೇನೆ. ದೇವ, ಅಂಥ ಜೀವನವನ್ನು ನಾನು ನಡೆಸ್ತೇನೆ. ಹಾಗೂ ಅಂಥ ಜೀವನ ನಡೆಸಲು ನನಗೆ ಅಭಿಷೇಕಿಸಿರಿ ಅಂತ ನಾವು ಪ್ರಾರ್ಥಿಸೋಣ. ನನ್ನ ಆಸೆ ಬಯಕೆ, ನಿನ್ನ ಆಸೆ ಬಯಕೆ ಎಲ್ಲ. ನಿನ್ನ ಆಸೆ ಬಯಕೆ ಎಲ್ಲ. Got it? Okay. ನಿನ್ನ ಆಸೆ ಬಯಕೆ ಎಲ್ಲ ನನ್ನ ಹೃದಯದ ಮಿಡಿತವಾಗಲಿ. ನಿನ್ನ ಆಸೆ ಬಯಕೆ ಎಲ್ಲ ನನ್ನ ಹೃದಯದ ಮಿಡಿತವಾಗಲಿ. ನನ್ನ ಜೀವ ಕಾಲವೆಲ್ಲ ಜಪವೀರನೆಂದೇ ಇರಲಿ. ನನ್ನ ಜೀವ ಕಾಲವೆಲ್ಲ ಜಪವೀರ ನೆಂದೇ ಇರಲಿ. ಹಾಲೆಲೂಯಾ, ಹಾಲೆಲೂಯಾ. ರನರಿಯ ರನರಿಯ ರು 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 ರು. ದೇವ, ನಿನ್ನ ನೆತ್ತರನ್ನು ಸುರಿಸಿ ನಮ್ಮೆಲ್ಲರನ್ನು ಪರಿಶುದ್ಧಗೊಳಿಸಬೇಕಾಗಿ ನಿಮ್ಮಲ್ಲಿ ಪ್ರಾರ್ಥಿಸ್ತೇವೆ ದೇವ. ರು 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 ರು. ನಮ್ಮ ನಾಲಿಗೆಯನ್ನು ಗುಣಪಡಿಸಿರಿ ದೇವ. ಸಾಕಷ್ಟು ಬಾರಿ ನಾಲಿಗೆಯನ್ನು ನಾವು ಸೈತಾನ ಕಾರ್ಯಗಳಿಗೆ ಒಪ್ಪಿಸಿದ್ದೇವೆ. ದ್ವೇಷದ ಮಾತುಗಳಿಗೆ, ಸಿಟ್ಟಿನ ಮಾತುಗಳಿಗೆ, ಶಾಪದ ಮಾತುಗಳಿಗೆ ಈ ನಾಲಿಗೆಯನ್ನು ಬಳಸಿ ಸೈತಾನ ರಾಜ್ಯವನ್ನು ನಾವು ವಿಸ್ತರಿಸಲು ನಾವು ನಮ್ಮ ಕಾಣಿಕೆಯನ್ನು ಕೊಟ್ಟಿದ್ದೇವೆ ದೇವ.
ಈ ನಾಲಿಗೆಯನ್ನು ಗುಣಪಡಿಸಿರಿ. ರುವಾ ನಮ್ಮ ಹೃದಯಗಳನ್ನು ಗುಣಪಡಿಸಿರಿ, ನಮ್ಮ ಹೃದಯದ ಮಲಿನತೆಯನ್ನು ಗುಣಪಡಿಸಿರಿ ಸ್ವಾಮಿ. ಶುಗುರಣರಿಯ ನಿಮ್ಮ ನೆತ್ತರನ್ನು ಪ್ರೋಕ್ಷಿಸಿರಿ. ರುಶುಗುರಣರಿಯ ನಿಮ್ಮ ಬಲಿದಾನದ ನೆತ್ತರನ್ನು ಸ್ವಾಮಿ ನಮ್ಮ ಹೃದಯಗಳಿಗೆ, ನಮ್ಮ ಮನಸ್ಸುಗಳಿಗೆ, ರುಹಾಶುಗರ್ ನಮ್ಮ ಬಾಯಿಗೆ, ನಮ್ಮ ನಾಲಿಗೆಗೆ, ನಮ್ಮ ಭಾವನೆಗಳಿಗೆ ಸ್ವಾಮಿ. ರುಶುಗುರಣರಿಯ ರೇ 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 ರುಹಾಶುಗುರು ನಜರೇತನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ರುಹಾ ರೀ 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 ನಿನ್ನ ಮನದ ಅಂಧಕಾರವು ನಿನ್ನನ್ನು ಬಿಟ್ಟು ತೊಲಗಲಿ. ರು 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 ಹೃದಯದ ಅಂಧಕಾರವು ನಿನ್ನನ್ನು ಬಿಟ್ಟು ತೊಲಗಲಿ. ರುಶುಗುರುಣ ರೀ ರೀ ರು ಕುಟುಂಬದಲ್ಲಿರುವ ಅಂಧಕಾರವು ಬಿಟ್ಟು ತೊಲಗಲಿ. ರುಶುಗುರುಣ ಶೈತಾನ ಶಕ್ತಿಗಳು ನಿನ್ನನ್ನು ಬಿಟ್ಟು ತೊಲಗಲಿ. ರುಶುಗುರುಣ ರಿಯಾರ ಯೇಸುವಿನ ನಾಮದಲ್ಲಿ ಯೇಸುವಿನ ಆಶೀರ್ವಾದವನ್ನು ಬೇಡುತ್ತೇವೆ. ರುಶುಗುರು ನಿಮ್ಮ ಮಕ್ಕಳು ಅಭಿವೃದ್ಧಿಗೊಳ್ಳಲಿ. ರುವಾ ದುಶ್ಚಟಗಳಿಂದ ನಿಮ್ಮ ಕುಟುಂಬಕ್ಕೆ ಮುಕ್ತಿ ದೊರಕಲಿ. ಶುಗುರುಣ ರಿಹಾರಿ ರೀ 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 ರೋಗದಲ್ಲಿ ಸಹಿಷ್ಣುತೆಯನ್ನು ದೇವರು ಕರುಣಿಸಲಿ. ರುವಾ ರೀ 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 ವಾಸಿಯಾಗದ ರೋಗಗಳಿಗೆ ದೇವರೇ ನಿಮಗೆ ಮದ್ದಾಗಲಿ, ದೇವರ ವಚನವೇ ನಿಮಗೆ ಮದ್ದಾಗಲಿ. ರುವಾ ಶುಗರ ಈ ಹೊಸ ವರ್ಷದಲ್ಲಿ ಹೊಸ ಒಂದು ಧ್ಯಾನ ಕೂಟವನ್ನು ಆದ ಕುಟುಂಬ ಸಮೇತರಾಗಿ ಹೋಗುವ ಭಾಗ್ಯವನ್ನು ದೇವರು ನಿಮಗೆ ಕರುಣಿಸಲಿ. ರುಶುಗುರಣರಿಯ ರೀ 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 ಪಶ್ಚಾತ್ತಾಪದ ವರದಾನವನ್ನು ದೇವರು ನಿಮಗೆ ಈಯಲಿ. ರುವಾಶಿಗುರಣರಿಯ ಪರಿಶುದ್ಧತೆಯ ವರವನ್ನು ನಿಮಗೆ ನೀಯಲಿ. ರುಶುಗುರಣರಿಯ ನಿಮ್ಮ ಚರ್ಚ್ ಅಭಿವೃದ್ಧಿಗೊಳ್ಳಲಿ, ಆಧ್ಯಾತ್ಮಿಕವಾಗಿ ಅಭಿವೃದ್ಧಿಗೊಳ್ಳಲಿ. ರುವಾಶುಗುರುಣ ನಿಮ್ಮ ಸಭೆಯು ನವ ಚೈತನ್ಯವನ್ನು ಪಡೆಯಲಿ. ರುವಾಶುಗುರುಣರಿಯ ನಿಮ್ಮ ಚರ್ಚಲ್ಲಿ ಹೊಸ ಅಭಿಷೇಕಕ್ಕಾಗಿ ಪ್ರಾರ್ಥಿಸುತ್ತೇವೆ. ರುವಾಶಿ ನಿಮ್ಮ ಗುರುಗಳಿಗೆ, ನಿಮ್ಮ ಕನ್ಯಾಸ್ತ್ರೀಯರಿಗೆ, ನಿಮ್ಮ ಪ್ಯಾರಿಶ್ ಕೌನ್ಸಿಲ್ಗಳಿಗೆ ಹೊಸ ಅಭಿಷೇಕಕ್ಕಾಗಿ ಪ್ರಾರ್ಥಿಸುತ್ತೇವೆ. ರುವಾಶಿಗುರುಣರಿಯ ನಿಮ್ಮ ಬಿಷಪ್ಗಳಿಗಾಗಿ ಪ್ರಾರ್ಥಿಸುತ್ತೇವೆ. ರುವಾಶಿಗುರುಣರಿಯ ಧರ್ಮಸಭೆಗಾಗಿ, ಪೋಪ್ಗಾಗಿ, ರುವಾಶಿಗುರುಣರಿ ಎಲ್ಲ ಕಥೋಲಿಕ, ಪ್ರೊಟೆಸ್ಟೆಂಟ್, ಪೆಂಟಕಾಸ್ಟಲ್ ಸಭೆಗಳಿಗಾಗಿ ಪ್ರಾರ್ಥಿಸುತ್ತೇವೆ. ರುಶುಗುರುಣರಿಯ ರಿ ರೀ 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 ರುಶುಗುರುಣರಿಯ ರೀ ರೀ ಎಲ್ಲ ಕುಟುಂಬಗಳಿಗೋಸ್ಕರ ಪ್ರಾರ್ಥಿಸುತ್ತೇವೆ. ರುಶುಗುರುಣರಿಯ ರೀ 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 ರು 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 ರು. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಲೋಕದಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ಕೊಡಿರಿ. ನಮಗೆ ತಪ್ಪು ಮಾಡಿದ ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೇ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ನಮೋ ಮರಿಯವರ ಪ್ರಸಾದ ಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು, ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ಯೇಸು ಕ್ರಿಸ್ತರ ತಾಯಿಯೇ, ಪಾಪಿಗಳಾಗಿರೋ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿ ಪ್ರಾರ್ಥಿಸಿರಿ.
ಸಂತ ಮರಿಯಮ್ಮ
ಆಮೇನ್. ಪಿತನಿಗೂ ಸುತನಿಗೂ ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ, ಆದಿಯಲ್ಲಿದ್ದಂತೆ ಈಗಲೂ ಯಾವಾಗಲೂ ಯುಗಯುಗಾಂತರಕ್ಕೂ. ಆಮೇನ್. ಜೈ ಕ್ರಿಸ್ತ್.
ಜೈ ಕ್ರಿಸ್ತ್.
ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಹೊಸ ವರ್ಷವು ನಮಗೆ ಹೊಸದಾಗಿ ಏನು ಯೇಸು ಆಸೆ ಪಟ್ಟಿದ್ದರು, ನೀನು ಹೊಸದಾಗಿ ಹುಟ್ಟದ ಹೊರತು, ಅನ್ಲೆಸ್ ಬಾರ್ನ್ ಅಗೇನ್. ಈ ಹೊಸ ವರ್ಷ ನಾವು ಹೊಸದಾಗಿ ಹುಟ್ಟುವ ವರ್ಷ ಆಗಲಿ. ದೈವ ಕೃಪೆಯಲ್ಲಿ ನಾವು ಹೊಸದಾಗಿ ಹುಟ್ಟುವವರಾಗಲಿ ಅಂತ ಪ್ರಾರ್ಥಿಸೋಣ. ಆಮೇನ್.